ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಛಲವಾದಿ ಮಹಾಸಭಾ ವತಿಯಿಂದ ಕೆ ಶಿವರಾಮ್ ರವರ ಹುಟ್ಟಿದ ದಿನವನ್ನ ಗುಬ್ಬಿ ಪ್ರವಾಸಿ ಮಂದಿರದಲ್ಲಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷ ಈರಣ್ಣ ಅವರು ಮಾತನಾಡಿ, ಶಿಕ್ಷಣ, ಸಂಘಟನೆ ಹಾಗೂ ಹೋರಾಟವನ್ನ ನಮ್ಮ ನೆನಪಿನಲ್ಲಿ ಇಟ್ಕೊಂಡು ಆ ಹಾದಿಯಲ್ಲಿ ಹೋಗುವಂತೆ ಸೂಚಿಸಿ ಸಂಘಟನೆಯನ್ನ ಕಟ್ಟಿ ಜನಾಂಗದ ಅಭಿವೃದ್ಧಿಗಾಗಿ ಛಲವಾದಿ ಮಹಾಸಭಾವನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಲು ಕೆ ಶಿವರಾಮ್ ಅವರು ಸ್ಥಾಪಿಸಿದ್ರು ಅಂತ ತಿಳಿಸಿದ್ರು. ಅದೇ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷ ನಾಗರಾಜರವರು ಮಾತನಾಡಿ, ಕೆ ಶಿವರಾಮ್ ಅವರು ನಮಗೆಲ್ಲ ಸ್ಫೂರ್ತಿ. ಏಕೆಂದ್ರೆ ಕನ್ನಡದಲ್ಲಿ ಮೊದಲ ಬಾರಿಗೆ ಐಎಎಸ್ ಮಾಡಿದ ವ್ಯಕ್ತಿ ಹಾಗೂ ಅವರ ಜೀವನದಲ್ಲಿ ಅಂಬೇಡ್ಕರ್ ಅವರನ್ನ ಆದರ್ಶವಾಗಿ ಇಟ್ಕೊಂಡು ಬದುಕಿದಂತಹ ವ್ಯಕ್ತಿ ಕೆ ಶಿವರಾಮ್ ಅವರು ಅಂತ ತಿಳಿಸಿದ್ರು. ಅದೇ ರೀತಿ ಹರವೇಸಂದ್ರ ಕೃಷ್ಣಪ್ಪ ಮಾತನಾಡಿ, ಕೆ ಶಿವರಾಮ್ ಸಾಹೇಬರವರ ಹುಟ್ಟಿದ ದಿನವನ್ನ ಆಚರಿಸಲಾಗ್ತಿದೆ. ಛಲವಾದಿ ಸಮುದಾಯಕ್ಕೆ ಇಡೀ ರಾಜ್ಯದ ಎಲ್ಲಾ ಕಡೆ ಸಂಘಟನೆಗಳನ್ನ ಕಟ್ಟಿಕೊಟ್ಟಂತಹ ಮಹಾನ್ ವ್ಯಕ್ತಿ ನಮ್ಮ ಕೆ ಶಿವರಾಮ್ ಸಾಹೇಬ್ರು ಅಂತ ತಿಳಿಸಿದ್ರು. ಸಾತೇನಹಳ್ಳಿ ರಮೇಶ್ ಪ್ರಧಾನ ಕಾರ್ಯದರ್ಶಿ ಗಂಗಾಧರಯ್ಯ, ದಿವಾಕರಯ್ಯ, ನಗರ ಅಧ್ಯಕ್ಷರು ಗೋಪಾಲ್ ನಿಟ್ಟೂರ್, ಹೋಬಳಿ ಅಧ್ಯಕ್ಷರು ಮಂಜುನಾಥ್, ರವೀಶ್, ಬಸವರಾಜ್, ಜಯಣ್ಣ, ರವೀಶ್, ನಟರಾಜ್, ಯತೀಶ್, ದೊಡ್ಡರಂಗಯ್ಯ ಇನ್ನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ Gubbi Bharat, news twenty six Kannada, Tumakuru.
Happy birthday Shivaraj ಸಾಹೇಬ್ರಿಗೆ.
ಸಾಹೇಬರು ಕನ್ನಡದಲ್ಲಿ ಮೊಟ್ಟ ಮೊದಲ ಮಾತಿಗೆ I A S ಮಾಡಿದಂಥ ಅಧಿಕಾರಿ ಅಂದರೆ ಅವರೊಬ್ಬರೇ. ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇವತ್ತು ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ ಅವರ ಫ್ಯಾಮಿಲಿಗೆ ಕೊಟ್ಟು ಕಾಪಾಡಲಿ, ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಎಲ್ಲ ಛಲವಾದಿ ಬಂಧುಗಳಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಕೆ ಶಿವರಾಮ್ ಸಾಹೇಬ್ರಿಗೆ ಇವತ್ತು ಅವರು ಹುಟ್ಟಿದ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ಹುಟ್ಟಿದ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಛಲವಾದಿ ಸಮುದಾಯಕ್ಕೆ ಇಡೀ ರಾಜ್ಯದಂತ ಒಂದು ಸಂಘಟನೆ ಕಟ್ಟಿಕೊಟ್ಟಂತ ನಮ್ಮ ರಾಜ್ಯ ಅಧ್ಯಕ್ಷರುಗಳು ಕೆ ಶಿವರಾಮ್ ಸಾಹೇಬರು ಇವತ್ತು ನಮ್ಮನ್ನ ಎಷ್ಟು ನಮಗೆ ಬುದ್ಧಿವಾದ ಹೇಳಿ ಇವತ್ತು ಸಂಘಟನೆ ಹೋರಾಟನ ಕಟ್ಟಿಕೊಟ್ಟು ಇವತ್ತು ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇವತ್ತು ಅವ್ರಿಗೊಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ಹುಟ್ಟಿದ ಹಬ್ಬದನ್ನು ನಾವು ಎಲ್ಲರೂ ಏನು ಛಲವಾದಿ ಮಹಾಸಭಾದಿಂದ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ. ಹಂಗಾಗಿ ನಾವು ತಾವು ಎಲ್ಲರೂ ಸಾಹೇಬರಿಗೆ ಧನ್ಯವಾದಗಳನ್ನ ಹೇಳ್ತಾ ನಾವು ಎರಡು ಮಾತು ಮುಗಿಸ್ತೀವಿ.
ಶಿಕ್ಷಣ, ಸಂಘಟನೆ, ಹೋರಾಟದ ಹಾದಿಯಲ್ಲಿ ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ I A S ಪರೀಕ್ಷೆಯನ್ನ ಪಾಸ್ ಮಾಡಿ ಇವತ್ತು ಅವರು I A S senior officer ಆದರೂ ಆದರೂ ಸಹ ಆಯುಕ್ತರಾಗಿ ಸೇವೆ ಸಲ್ಲಿಸಿದರೂ ಸಹ ನಮ್ಮ ಒಂದು ಜನಾಂಗದ ಅಭಿವೃದ್ಧಿಯ ದೃಷ್ಟಿಯಿಂದ ಛಲವಾದಿ ಜನಾಂಗ ಏನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮೂಲೆ ಗುಂಪಾಗಿತ್ತು, ಏನು ಇವತ್ತು ಸಂಸ್ಥಾಪಕ ಅಧ್ಯಕ್ಷರಾಗಿ k.shivaram ಸಾಹೇಬ್ರವರು ಛಲವಾದಿ ಮಹಾಸಭಾವನ್ನ ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡಿ ಇವತ್ತು ತಮ್ಮ ಒಂದು ಜೀವನವನ್ನ ಛಲವಾದಿ ಮಹಾಸಭೆಗೆ ಮುಡುಪಿಗೆ ಮುಡುಪಾಗಿಟ್ಟು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇವತ್ತು ಅವರ ಒಂದು ಹುಟ್ಟಿದ ದಿನವನ್ನ ನಾವು ಗುಬ್ಬಿ ತಾಲೂಕು ಛಲವಾದಿ ಮಹಾಸಭಾ ಪರವಾಗಿ ನಮ್ಮ ತಾಲೂಕಿನ ಹಾಗೂ ಹೋಬಳಿ ಮಟ್ಟದ ಎಲ್ಲ ಜನಾಂಗದ ಮುಖಂಡರು ಅತಿ ನೇತೃತ್ವದಲ್ಲಿ ಆಚರಿಸ್ತಾ ಇದ್ದೀವಿ. ಅವರ ಕುಟುಂಬಕ್ಕೆ ಮತ್ತೆ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಭಾವಿಸ್ತಾ ಈ ಒಂದು ಬರ್ಡೇಯನ್ನು ಆಚರಿಸ್ತಾ ಇದ್ದೀವಿ.
ರಾಜ್ಯಾಧ್ಯಕ್ಷರಾದಂಥ ಮತ್ತು ಸಂಸ್ಥಾಪಕರಾದಂಥ ನಮ್ಮ ಮೊಟ್ಟ ಮೊದಲಿಗೆ ಕನ್ನಡದಲ್ಲಿ I A S ಮಾಡಿದಂಥ ಯಾರಾದ್ರೂ ಇದ್ರೆ ಅವರು ನಮ್ಮ ನಮ್ಮ k.shivaram ಅಂತವರು ಅಂತ ಹೇಳ್ಬೋದು.
ಬನ್ನಿ ಬನ್ನಿ ಜಲ್ದಿ ಬನ್ನಿ.
ಇವತ್ತು ಅವ್ರದ್ದು ನಾವು ಇವತ್ತು ಜನ್ಮಾಚರಣೆಯನ್ನು ಆಚರಣೆ ಗುಬ್ಬಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಗೆ ನಮ್ಮ ಛಲವಾದಿ ಮಹಾಸಭಾದ ತಾಲೂಕಿನ ಅಧ್ಯಕ್ಷರಾದ ಈರಣ್ಣ ಬಂದರೆ, ಮತ್ತು ನಮ್ಮ ಉಪಾಧ್ಯಕ್ಷರಾದ ರಾಘಣ್ಣವ್ರು ಬಂದರೆ, ನಮ್ಮ ರವಿ ರಮೇಶಣ್ಣವ್ರು ಬಂದರೆ, ನಮ್ಮ ಕೃಷ್ಣಪ್ಪ ಅವ್ರು ಬಂದರೆ, ಮತ್ತು ಗಂಗಾಧರಣ್ಣವ್ರು ಬಂದರೆ.
ಎಲ್ಲ ಒಟ್ಟಿಗೆ ಸರ್, ಒಟ್ಟಿಗೆ ಬನ್ನಿ ಬಸವಣ್ಣ, ಬನ್ನಿ ಈ ಕಡೆಗೆ. ಬನ್ನಿ ಬನ್ನಿ.
ಯಶಸ್ವಿಯಾಗಿ ಮಾಡಿಕೊಂಡಿದ್ದೀರ. ಅದರಿಂದ ತಮ್ಮೆಲ್ಲರಿಗೂ ಸ್ವಾಗತಿಸಿ ಇನ್ನೊಂದ್ಸರಿ ನಮ್ಮ ಧನ್ಯವಾದಗಳನ್ನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.